ನಮಸ್ತೆ boss, welcome to News with ನನ್ನ Voice. ಸ್ನೇಹಿತರೆ, ಒಂದು ವೇಳೆ ನೀವು ಪ್ರತಿದಿನ ತಿನ್ನುವ ಮೂರು ಹೊತ್ತಿನ ಊಟಕ್ಕೆ ನಾವು ದುಡಿಯೋದು ಸರಿ ಹೋಗ್ತಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ದೇಶದ ಸ್ಥಿತಿ ಏನು ಅನ್ನೋದು ಇದರಿಂದನೇ ಅರ್ಥ ಆಗತ್ತೆ. ಅಕ್ಕಿ, ಬೇಳೆ, ಎಣ್ಣೆ, ಹಾಲು ಅಂದರೆ ಒಂದು ಕುಟುಂಬಕ್ಕೆ ದಿನನಿತ್ಯ ಅವಶ್ಯಕವಿರುವ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಏರ್ತಲೇ ಇದೆ. ಆದರೆ ನಮ್ಮ ನಾಯಕರಿಗೆ, ಶಾಸಕರಿಗೆ, ಸಂಸತ್ತಿಗೆ ಈ ಬಗ್ಗೆ ಚಿಂತೆನೇ ಇಲ್ಲ. ಇದೊಂದು ನೋವಿನ ಮಾತು ಅಲ್ವಾ ಸ್ನೇಹಿತರೆ? ಬೆಲೆ ಏರಿಕೆಯು ಸರಕುಗಳು, ಸೇವೆಗಳ ಬೆಲೆಗಳನ್ನು ಕೆಲವರು ಸಮಂಜಸವಾದ ಅಥವಾ ನ್ಯಾಯೋಚಿತವೆಂದು ಪರಿಗಣಿಸುವುದಕ್ಕಿಂತ ಹೆಚ್ಚಿನ ಮಟ್ಟಕ್ಕೆ ಹೆಚ್ಚಿಸುವ ಅಭ್ಯಾಸಕ್ಕೆ ಒಂದು ಕೆಟ್ಟ ಪದವಾಗಿದೆ. ಇತ್ತೀಚೆಗೆ ಬೆಲೆ ಏರಿಕೆಯು ಗಣನೆಗೆ ತೆಗೆದುಕೊಳ್ಳಬೇಕಾದ ಸಮಸ್ಯೆಯಾಗಿದೆ. ಇತ್ತೀಚೆಗೆ ಕೇವಲ ಒಂದು ತಿಂಗಳಲ್ಲಿ ಏನಾಯಿತು ನೋಡಿ, ಹಾಲಿನ ಬೆಲೆ ಎರಡು ರೂಪಾಯಿಂದ ಮೂರು ರೂಪಾಯಿಯಷ್ಟು ಏರಿಕೆಯಾಯಿತು. ಗೋಧಿ, ಅಕ್ಕಿ, ಎಣ್ಣೆ ಎಲ್ಲದರ ಬೆಲೆ ಶೇಕಡ ಹತ್ತರಿಂದ ಹದಿನೈದರಷ್ಟು ಹೆಚ್ಚಾಗಿದೆ. ಎಲ್ ಪಿ ಜಿ ಸಿಲಿಂಡರ್ ಮತ್ತೆ ಐವತ್ತು ರೂಪಾಯಿಯಷ್ಟು ಏರಿಕೆಯಾಗಿದೆ. ದಿನನಿತ್ಯ ಬಳಸುವ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಪ್ರತಿಯೊಂದರ ಬೆಲೆಯೂ ಏರಿಕೆಯಾಗಿ ನಾವು ದುಡಿಯುವುದೆಲ್ಲ ಪ್ರತಿನಿತ್ಯ ಊಟಕ್ಕೆ ಖರ್ಚಾಗುತ್ತಿದೆ. ಇನ್ನು ಉಳಿಸುವ ಮಾತು ಹೇಳುವ ಹಾಗೆಯೇ ಇಲ್ಲ. ಬೆಲೆ ಏರಿಕೆಯ ಪ್ರಭಾವ ಬೀಳ್ತಾ ಇರೋದು ಬಡವರು, ಮಧ್ಯಮ ವರ್ಗದವರು, ನಿತ್ಯ ಕೂಲಿ ಮಾಡುವವರ ಮೇಲೆ. ಶ್ರೀಮಂತರು ಶ್ರೀಮಂತರಾಗುತ್ತಲೇ ಇದ್ದಾರೆ, ಬಡವರು ಇನ್ನೂ ಬಡವರು ಆಗ್ತಾನೇ ಇದ್ದಾರೆ. ಇದಕ್ಕೆಲ್ಲ ಸರ್ಕಾರ ನೇರ ಹೊಣೆ. ಫ್ರೆಂಡ್ಸ್, ಈ ಬೆಲೆ ಏರಿಕೆ ಜನರ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಗೊತ್ತಾ? ಬಡ ಮಧ್ಯಮ ವರ್ಗದವರ ಅಡಿಗೆ ಮನೆಗೆ ಬರುವ ರೇಷನ್ನೇ ಕಡಿಮೆ ಆಗ್ತಾ ಇದೆ. ಮನೆಗೆ ನೆಂಟರು ಬಂದರೂ ರುಚಿಯಾದ ಅಡುಗೆ ಮಾಡಿ ಅವರನ್ನು ಸತ್ಕರಿಸುವುದಕ್ಕೂ ದುಡ್ಡಿಗಾಗಿ ಹಿಂದೆ ಮುಂದೆ ನೋಡುವಂತಾಗಿದೆ. ಇತ್ತೀಚೆಗೆ ಒಬ್ಬ ಆಟೋ ಡ್ರೈವರ್ ಹೇಳ್ತಾ ಇದ್ರು, ಇವತ್ತು ಅಮ್ಮನಿಗೆ ಔಷಧಿ ತಗೊಂಡು ಹೋಗಬೇಕು, ಆದರೆ ಹೆಂಡತಿ ಹೇಳಿರುವ ಅಡುಗೆ ಸಾಮಗ್ರಿಗಳನ್ನು ತರಲು ದುಡ್ಡು ಸಾಕಾಗಲ್ಲ. ಹೀಗೆ ಜನಜೀವನದಲ್ಲಿ ದಿನನಿತ್ಯ ಬೇಸರ, ತೊಂದರೆ, ಭಯ ಇದ್ದೇ ಇರುತ್ತೆ. ಇದರ ಬಗ್ಗೆ ಮಾತ್ರ ಸಂಸತ್ತಲ್ಲಿ ಯಾರೂ ಮಾತಾಡ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳ ನಡುವೆ ಯಾವ ವಿಷಯಗಳು ಚರ್ಚೆ ಆಗ್ತಾ ಇದೆ ಗೊತ್ತಾ? ಯಾವ ಸೆಲೆಬ್ರಿಟಿ ಯಾವುದ್ರ ಬಗ್ಗೆ ಟ್ವೀಟ್ ಮಾಡಿದ್ರು ಅದನ್ನು ಡಿಸ್ಕಸ್ ಮಾಡ್ತಾರೆ, ಯಾವ ನಾಯಕರ ಮೇಲೆ ಏನು ಆರೋಪ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಆದರೆ ನಿಜವಾದ ಸಮಸ್ಯೆ ಬೆಲೆ ಏರಿಕೆ ಯಾವತ್ತೂ ಟಾಪಿಕ್ ಆಗೋದೇ ಇಲ್ಲ. ಇನ್ನು ನಮ್ಮ ಮಾಧ್ಯಮಗಳು ಕೂಡ ಬೆಲೆ ಏರಿಕೆಯ ಬಗ್ಗೆ ಮಾತಾಡ್ತಿಲ್ಲ. ಏಕೆಂದರೆ ಟಿ ಆರ್ ಪಿ ಬಂದರೆ ಸಾಕು, ಸಾಮಾನ್ಯ ಜನರ ನೋವು ಗೊತ್ತಿಲ್ಲ.
ನಾವು ಕೂಡ ನೋಡೋದು ಸೆಲೆಬ್ರಿಟಿಗಳ ವಿವಾಹ, ನಟ ನಟಿಯರ breakup, top ten hero heroines. ಆದರೆ ನಮ್ಮ ಬಡತನದ ಕಷ್ಟದಿಂದ ನಮ್ಮ ಭವಿಷ್ಯ ಈ ಬೆಲೆ ಏರಿಕೆಗೆ ಬಲಿಯಾಗ್ತಾ ಇದೆ. ಈ ವಿಡಿಯೋ ಮೂಲಕ ನನ್ನದೊಂದು ಸಣ್ಣ ಪ್ರಯತ್ನ, ಬೆಲೆ ಏರಿಕೆಯ ಕಾವು ಜನರಿಗೆ ಯಾವ ರೀತಿ ಬಿಸಿ ಮುಟ್ಟಿಸುತ್ತಿದೆ ಎಂದು ತಿಳಿಸಲು ಹಾಗೂ ಇದರ ಮೂಲಕ ಸರ್ಕಾರದ ಕಿವಿಗೆ ಸತ್ಯದ ಧ್ವನಿ ತಲುಪಲಿ ಎಂದು ಬಯಸುತ್ತೇನೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ Subscribe ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ, ಅವರಿಗೂ ತಿಳಿಯಲಿ. ಬೆಲೆ ಏರಿಕೆಯ ವಿರುದ್ಧ ಮೌನ ಬೇಡ, ಬದಲಿಗೆ ನಮ್ಮ ಹಕ್ಕು ಕೇಳೋಣ. ಈ ವಿಚಾರ ಎಲ್ಲರಿಗೂ ತಲುಪಲಿ. ನಿಮ್ಮ ಓದು, ಬೆಂಬಲ, ಹಂಚಿಕೆ ಎಲ್ಲವೂ ಒಂದು ಬದಲಾವಣೆ ತರುವ ಶಕ್ತಿ ಇಟ್ಟುಕೊಂಡಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ, ನಾನು ಹೇಳಿರುವ ವಿಷಯ ನಿಜ ಎನಿಸಿದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ Subscribe ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಹೇಳಿ, ನಿಮ್ಮ ನೆರೆಹೊರೆಯವರಿಗೂ ಶೇರ್ ಮಾಡಿ. ನಿಜವಾದ ಸಮಸ್ಯೆ ಬಗ್ಗೆ ಜನ ಅರ್ಥ ಮಾಡಿಕೊಳ್ಳಲಿ. ಇನ್ನು ಮುಂದೆ News With ನನ್ನ Voice ನಿಮ್ಮ ಧ್ವನಿಯಾಗಿರುತ್ತದೆ. ಒಟ್ಟಿಗೆ ಸೇರಿ ಸರ್ಕಾರಕ್ಕೆ ವಿಷಯ ಮುಟ್ಟಿಸೋಣ. ಧನ್ಯವಾದಗಳು ಫ್ರೆಂಡ್ಸ್.